ಪ್ರಕಾಶ, ಈಗ ಬಂದೇನಪ್ಪ?
ಹೌದಪ್ಪ, ಈಗಲೇ ಬಂದಿ. ಅಣ್ಣ ಎಲ್ಲಿ ಕಾಣ್ತಾನೆ ಇಲ್ಲ.
ಅವನು ಹೊರಗಡೆ ಹೋಗಿದ್ದಾನಪ್ಪ. ಅಂದ ಹಾಗೆ ನಿನ್ನ ಪರೀಕ್ಷೆ ಹೇಗಾಯಿತು?
ಅಪ್ಪ, ಆ ದೇವಿಯ ದಯೆಯಿಂದ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆದೆ, ಆಶೀರ್ವದಿಸಪ್ಪ.
ನಿನಗೆ ದೇವಿಯ ದಯೆ ಅಷ್ಟೇ ಅಲ್ಲಪ್ಪ, ನಿಮ್ಮ ಅಣ್ಣನ ಆಶೀರ್ವಾದವಿರಲಿ. ಯಾಕೆಂದ್ರೆ ಆ ದೇವಿಯ ವರಪ್ರಸಾದದಿಂದ ನಿಮ್ಮಣ್ಣ ನನಗೆ ಸಿಕ್ಕ. ನಿಮ್ಮಣ್ಣ ನನ್ನ ಮನೆಗೆ ಬಂದ ಕೂಡಲೇ ನಿನ್ನ ತಾಯಿ ಗರ್ಭ ಧರಿಸಿ ನಿನಗೆ ಜನ್ಮ ನೀಡಿದಳು. ನಿಮ್ಮ ಅಣ್ಣನ ಕಾಲಗುಣ ಬಹಳ ಒಳ್ಳೆಯದು. ಅವನಿಂದ ಮತ್ತೆ ನಾನು ಎರಡು ಮಕ್ಕಳ ತಂದೆಯಾಗಿಬಿಟ್ಟೆ. ಹೌದು, ಇನ್ನು ಶಿಕ್ಷಣ ಮುಗಿಸಿ ಮುಂದೆ ಏನು ಮಾಡ್ಬೇಕಂತ ವಿಚಾರ ಮಾಡಿದೆ ನೀನು?
ಅಪ್ಪ, ಹೇಗೋ ಬಿ ಇ ಮುಗೀತು, ಮುಂದೆ ಎಂ ಟೆಕ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟಿ ಹಣ, ಅದಕ್ಕೆ ಅದಕ್ಕೆ ಬೇಡಪ್ಪ. ನಾನು ಈ ನಿನ್ನ ಜೊತೆ ಈ ಭೂಮಿಯ ಮೇಲೆ ಆಳಾಗಿ ದುಡಿ ಅರಸನಾಗಿ ಉಣ್ಣು ಅನ್ನುವ ಗಾದೆಯನ್ನು ಅನುಸರಿಸಿಕೊಂಡು ಇಲ್ಲೇ ದುಡಿದು ಜೀವನ ಸಾಗಿಸ್ತೀನಪ್ಪ.
ಪ್ರಕಾಶ, ಆ ಮಾತು ನಿನ್ನ ಬಾಯಿಂದ ಬರಬಾರ್ದಪ್ಪ. ಯಾಕೆಂದ್ರೆ ನಿನ್ನ ಅಣ್ಣ ನಿನಗೋಸ್ಕರ ಹಗಲಿರುಳದೆ ಕಷ್ಟ ಬಯಸಿ ಹೊಲದಲ್ಲಿ ದುಡಿದು ಬೆವರು ಸುರಿಸ್ತಾ ಇದ್ದಾನೆ. ನಿನಗೊಂದು ನೌಕರಿ ಕೊಡ್ಲೇಬೇಕಂತ ಛಲ ಅವನಲ್ಲಿದೆ. ಹಾಗಾಗಿ ನೀನು ಏನ್ ಮಾಡ್ಬೇಕನ್ನೋ ವಿಚಾರ ಇದೆಯಲ್ಲ, ಅದನ್ನು ಮಾಡ್ಲೇಬೇಕು ನೀನು.
ಅಲ್ಲಪ್ಪ, ಎಂ ಟೆಕ್ ಮಾಡಲು ಲಕ್ಷ ಲಕ್ಷ ಗಂಟ್ಲೆ ಹಣ ಕೇಳ್ತಾರೆ. ಅಷ್ಟೊಂದು ಹಣ ಅಷ್ಟೊಂದು ಹಣ ನಮ್ಮ ಹತ್ರ ಎಲ್ಲಿ ಬರ್ಬೇಕಪ್ಪ? ಬೇಡಪ್ಪ. ಲಕ್ಷ ಲಕ್ಷ ಹಣ ಕೊಟ್ಟು ಅಲ್ಲಿ ಶಾಲೆ ಕಲಿತು ನೌಕರಿ ಮಾಡುವ ಬದಲು ಅದೇ ಲಕ್ಷ ಲಕ್ಷ ಹಣವನ್ನು ಈ ನನ್ನ ಭೂತಾಯಿಗೆ ಹಾಕಿದ್ರೆ ಅವಳು ನನಗೆ ಫಲ ಕೊಡ್ತಾಳೆ. ಅಪ್ಪ, ಹೇಗೋ ಅಣ್ಣ ಒಬ್ನೇ ಇದ್ದಾನೆ, ಅಣ್ಣ ಒಬ್ನೇ ದುಡಿಯೋದನ್ನು ನೋಡುತ್ತಾ ಕುಳಿ ಕುಳಿತುಕೊಳ್ಳಲಿಕ್ಕೆ ನನಗೆ ಆಗುವುದಿಲ್ಲ. ಬೇಡಪ್ಪ, ನಾನು ಅಣ್ಣನ ಜೊತೆಗೂಡಿ ದಿನ ಹೊಲದಲ್ಲಿ ಕೆಲಸ ಮಾಡ್ತೀನಿ. ಈ ಎಜುಕೇಶನ್ ಬೇಡಪ್ಪ.
ಪ್ರಕಾಶ, ನಾನು ಹೇಳುವಷ್ಟರ ಮಟ್ಟಿಗೆ ಹೇಳ್ತೀನಿ, ನಿನ್ನ ಹಣೆ ಬರದಲ್ಲಿ ನೌಕರಿ ಇದ್ರೆ ನೌಕರಿ ಬಂದೇ ಬರುತ್ತೆ, ಇಲ್ಲ ಅಂದ್ರೆ ಭೂತಾಯಿ ಸೇವೆ ಮಾಡ್ತಾ ಹೋದ್ರಾಯ್ತು. ಹಾ, ನೆನೆಸುವಷ್ಟರಲ್ಲಿ ನಿಮ್ಮ ಅಣ್ಣನೇ ಬಂದ್ಬಿಟ್ಟ.
ಬಾಣ, ಈಗ ಬಂದ್ಯಾ?
ಈಗ ಬಂದೆಪ್ಪ. ಅಪ್ಪ, ನಮಗೆ ಆಶೀರ್ವಾದ ಮಾಡಪ್ಪ.
ವಿಶ್ವ, ಇದೇನಿದು ನಾನು ನೋಡ್ತಿರೋದು?
ಹೌದಪ್ಪ, ನೀನು ನೋಡ್ತಾ ಇರೋದು ಸತ್ಯಪ್ಪ, ಸತ್ಯ.
ಇದೇನಣ್ಣ, ಯಾರಿಗೂ ಹೇಳದೆ ಕೇಳದೆ ಹಾಗೆ ಯಾರನ್ನೋ ಮನೆಯಲ್ಲಿ ಕರೆದುಕೊಂಡು ಬಂದ್ರೆ ಏನಂತ ತಿಳ್ಕೋಬೇಕು ನಾವು?
ಹೌದು ಪ್ರಕಾಶ, ನನಗೆ ಅಂತ ಪ್ರಸಂಗ ಬಂದ ಒಡ್ಡಿದಾಗ ಇವಳ ಕೊರಳಿಗೆ ನಾನು ಕರ್ಮಣಿ ಸರ ಕಟ್ಟಬೇಕಾಯಿತು.
ಅಣ್ಣ,
ಹೌದಪ್ಪ,
ತಂದೆ ಇದ್ದು ತಮ್ಮ ಇದ್ದು ನಮ್ಗೆ ಹೇಳದೆ ಕೇಳದೆ ಮದುವೆ ಆಗಿಬಿಟ್ಟಿಯಾ?
ಹೌದು.
ಇಲ್ಲ ಪ್ರಕಾಶ, ವಿಶ್ವ ದೊಡ್ಡವನಾಗ್ಬಿಟ್ಟಪ್ಪ, ದೊಡ್ಡವನಾಗಿಬಿಟ್ಟ.
ಅಪ್ಪ,
ಹಾ, ನ್ಯಾಯ ನೀತಿ ಧರ್ಮದಿಂದ ನನ್ನ ಮಗನನ್ನ ಸಾಕ್ತೀನಿ ಅಂತ ಮಾತು ಕೊಟ್ಟೆ, ಅದೇ ರೀತಿ ಸಾಕಿ ಬೆಳೆಸಿದೀನಿ ಅಂತ ನಾನ್ ತಿಳ್ಕೊಂಡೆ. ಆದ್ರೆ ವಿಶ್ವ ದೊಡ್ಡವನಾಗಿ ತನ್ನ ನಿರ್ಧಾರ ತಾನೇ ತಗೊಳ್ಳೋಷ್ಟು ಮಟ್ಟಿಗೆ ದೊಡ್ಡವನಾಗಿ ಬಿಟ್ಟಿದ್ದಾನೆ.
ಇಲ್ಲಪ್ಪ, ಇಲ್ಲ. ನೀ ನೀ ಅಂದುಕೊಂಡ ಹಾಗೆ ನ್ಯಾಯ ನೀತಿ ಧರ್ಮದಲ್ಲಿ ಬದುಕ್ತಾ ಇದ್ದೀನಿ ಅಪ್ಪ, ಬದುಕ್ತಾ ಇದ್ದೀನಿ.
ಅಣ್ಣ, ನೀನೇನೇ ಹೇಳಿದ್ರು ನೀನ್ ಮಾಡೋದು ತಪ್ಪೆ ಅಂತ ಎದ್ದು ಕಾಣುತ್ತೆ. ಅಟ್ಲೀಸ್ಟ್ ನಾನು ಸಣ್ಣವನು, ನಾನು ಇರ್ದಿದ್ರೆ ಏನಾಯ್ತು? ತಂದೆ ಇದ್ದಾರಲ್ಲ, ಅವ್ರಿಗೆ ಆದ್ರೂ ಒಂದ್ ಮಾತು ಹೇಳಿದ್ರೆ ಅವರೇ ಮುಂದೆ ನಿಂತು ಮದುವೆ ಮಾಡ್ತಿದ್ರು.
ಪ್ರಕಾಶ, ನಾನು ಹೇಳಿದ ಸ್ವಲ್ಪ ಕೇಳಿದ್ರೆ ನಿಮಗೂ ಒಳಿತು. ಅಪ್ಪ, ನೀನು ನ್ಯಾಯ ನೀತಿ ಧರ್ಮದಿಂದ ಬದುಕಿ ಬಾ ಅಂತ ಆಗಾಗ ನನಗೆ ಬೋಧನೆಗೈತಿದ್ದಿಲ್ಲಪ್ಪ.
ಹೌದು,
ಅದಕ್ಕಂತ ಅದಕ್ಕಂತ ಇವಳನ್ನ ಕುಡುಕ, ಇವಳನ್ನು ಈ ಊರು ಶ್ರೀಮಂತರಿಗೆ ಕೇವಲ ಐವತ್ತು ಸಾವಿರಕ್ಕೆ ಮಾರಿಬಿಟ್ಟಿದ್ದ. ಆಗ ಈ ಹೆಣ್ಣು ಮಗಳು ಈ ಹೆಣ್ಣು ಮಗಳು ಕೆರೆನೋ ಬಾವಿನ ನೋಡ್ಕೋತಾನಂತ ತನ್ನ ಆತ್ಮಹತ್ಯೆ ಮಾಡ್ಕೊಂಡ್ರು ಮಾಡ್ಕೋಕೆ ಹೊರಟಿದ್ದಳು. ಅದಕ್ಕಾಗಿ ಆ ಗೌಡನ ಕೈಲಿ ಇವಳನ್ನು ತಪ್ಪಿಸಿ ಇವಳನ್ನು ಮದುವೆ ಆಗಬೇಕಾಗಿತ್ತು. ಇದರಲ್ಲಿ ತಪ್ಪಿದ್ರೆ ನನ್ನನ್ನು ಕ್ಷಮಿಸಪ್ಪ, ಕ್ಷಮಿಸು.
ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡು. ಮನೆಯಲ್ಲಿ ಹೇಗೋ ಅಡಿಗೆ ಮಾಡಲು ಯಾರೂ ಇಲ್ಲ. ಅಣ್ಣ ಅತ್ತಿಗೆಯನ್ನು ಕರೆದುಕೊಂಡು ಬಂದಿದ್ದಾನೆ. ನಮ್ಮಣ್ಣ ಯಾವತ್ತೂ ತಪ್ಪು ಮಾಡೋನಲ್ಲ. ಮತ್ತೊಬ್ಬರಿಗೆ ಕೆಟ್ಟದ್ದು ಆಗುವಾಗ ಅವನು ಮಾಡಿರೋದು ಸರಿ ಅನ್ಸತ್ತೆ. ಅಪ್ಪ, ಅಣ್ಣನನ್ನು ಕ್ಷಮಿಸಿ ಮಹಾಲಕ್ಷ್ಮಿಯನ್ನು ಮನೆ ಒಳಗಡೆ ಕರೆದುಕೊಳ್ಳು.
ಅಂದ್ರೆ ಈ ಮುದುಕನನ್ನು ಒಬ್ಬಂಟಿ ಮಾಡಿ ಅಣ್ಣ ತಮ್ಮ ಇಬ್ರು ಹೊಂದಾಣಿಕೆ ಆಗ್ಬಿಟ್ರಿ ಬಿಡು.
ಎಲ್ಲಪ್ಪ, ಅದು ಅಣ್ಣ ಹೇಗೋ ಕರ್ಕೊಂಡ್ ಬಂದಿದ್ದಾನೆ.
ನಾನು ತಮಾಷೆ ಮಾಡಿದೆಪ್ಪ. ಪ್ರತ್ಯಕ್ಷ ಕಂಡ್ರು ಪ್ರಮಾಣ ಕರೆಸಿ ನೋಡುವಂತ ಒಂದು ವೇದವಾಕ್ಯ ಇದೆ. ಆ ಹುಡುಗಿಯ ಪರಿಸ್ಥಿತಿ ಆಗಿರುವಾಗ ನನ್ನ ಮಗ ನನ್ನ ಮಗ ಅವಳಿಗೆ ಆಸರೆಯಾಗಿ ಕರಿಮಣಿ ಕಟ್ಸರ ಕಟ್ಟಿದ್ದಾನೆ ಅಂದ್ರೆ ಬೇಷ್ ಮಗನೇ ಬೇಷ್, ನೀನು ನ್ಯಾಯ ನೀತಿ ಧರ್ಮವಾಗಿಯೇ ನಡ್ಕೊಂಡಿದ್ದೀಯ.
ಆಯ್ತಪ್ಪ, ನಿನ್ನ ಆಸೆಯಂತೆ ನಾನು ಇನ್ನುವರೆಗೂ ಮುಂದೆ ಹಾಗೇ ಇರುತ್ತೇನೆ. ಹಾ, ಹೋಗ್ಲಿ ಪ್ರಕಾಶ, ನಿನ್ನೆ ವಿದ್ಯೆ ಅಭ್ಯಾಸ ಹೇಗೆ ನಡೀತಾ ಇದೆಯಪ್ಪ?
ಅಣ್ಣ, ಆ ದೇವರ ದಯೆಯಿಂದ ಚೆನ್ನಾಗಿ ಆಗಿದೆ. ಹೇಗೋ ಬಿ ಪರೀಕ್ಷೆಯಲ್ಲಿ ಪಾಸ್ ಆದೆ. ಅದೇ ಮುಂದೆ ಎಂ ಟೆಕ್ ಮಾಡಬೇಕಾದ್ರೆ
ಎಂ ಟೆಕ್ ಮಾಡ್ಬೇಕಾದ್ರೆ
ಅಣ್ಣ ಅದ್ಯಾಕೋ ತುಂಬಾ ಹಣ ಕೇಳ್ತಿದ್ದಾರೆ. ಅದಕ್ಕಾಗಿ ನಾನು ನಿನ್ ಜೊತೆನೆ ದುಡಿಬೇಕು ಅಂತ ವಾಪಸ್ ಬಂದುಬಿಟ್ಟೆ.
ಪ್ರಕಾಶ, ಏನ್ ಹೇಳ್ತಾ ಇದೀಯ? ಏನು, ನನ್ನ ತಮ್ಮ ಕೂಲಿ ಮಾಡ್ಬೇಕಾ?
ಎಲ್ಲರ ಹಾಗೆ ಕೊಡಲಿ ಕುರಿಪಿ ತಗೊಂಡು ಹೊಲಕ್ಕೆ ಕಸಕ್ ತೆಗಿತೀನಿ ಅಂದ್ರೆ ಆಗಲ್ಲ. ನೀನೇನಿದ್ರು ಸೂಟು ಬೂಟು ಕೋಟು ಹಾಕಿಕೊಂಡು ಕೈಯಲ್ಲಿ ಪೆನ್ ಹಿಡಿದುಕೊಂಡು ಕುರ್ಚಿಯ ಮೇಲೆ ಕುಳಿತು ಸಂಬಳ ತಗೋಬೇಕು. ನೀನೊಬ್ಬ ದೊಡ್ಡ ಸಾಹೇಬನಾಗಬೇಕು. ಅದೇ ನನ್ನ ಕನಸು ಇದೆ. ಆ ಕನಸನ್ನು ನೆನಸು ಮಾಡ್ಲೇಬೇಕು.
ಅಣ್ಣ, ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ, ರೈತ ಒಕ್ಕಿದ್ರೆ ಉಕ್ಕುವುದು ನಾಡೆಲ್ಲ. ಇದೆಲ್ಲ ಗಾದೆಯನ್ನು ಮಾಡಿರೋದು ಎದಕ್ ಗೊತ್ತಾ? ನಮ್ಮಂತ ಹಳ್ಳಿ ಜನರು ಈ ರೈತಾಪಿಯನ್ನು ನಂಬಿ ಬಾಳೋದ್ರಿಂದ. ಅಣ್ಣ ಬೇಡಣ, ಅಷ್ಟೊಂದು ದುಡ್ಡು ಅಲ್ಲಿ ಹಾಕಿ ನಾನಾದ್ರೂ ನೌಕರಿ ಮಾಡಿ ತೆಗೆದುಕೊಳ್ಳುವ ಸಂಬಳ ಎಷ್ಟು? ಅದನ್ನೆಲ್ಲ ವಿಚಾರ ಮಾಡಿದ್ರೆ ಅದೇ ದುಡ್ಡು ನಮ್ಮ ಭೂಮಿಯಲ್ಲಿ ಹಾಕಿದ್ರೆ ಸಾಕಷ್ಟು ಫಲ ಸಿಗುತ್ತೆ.
ಪ್ರಕಾಶ, ಬಿಡು ನಿನ್ನ ಹಠವನ್ನ. ಅಲ್ಲ, ನಿನ್ನ ಸಾಲಿ ಕಲಿಸ್ತೇನೆ ಅಂತ ನಿಮ್ಮ ಅಣ್ಣ ಘಂಟಾಘೋಷವಾಗಿ ಹೇಳ್ತಿರುವಾಗ ಯಾಕಪ್ಪ ನಿನ್ನ ಈ ರೀತಿ ವಿತಂಡವಾದ?
ಅಣ್ಣ, ಎಂ ಟೆಕ್ ಮಾಡ್ಬೇಕಾದ್ರೆ post graduation common entrance test ಬರೀಬೇಕು. P G C T ಪರೀಕ್ಷೆಯಲ್ಲಿ ಒಳ್ಳೆ ರ್ಯಾಂಕ್ ತಗೊಂಡ್ರೆ ಆವಾಗ ನಮ್ಗೆ ಎಂ ಟೆಕ್ ಸಿಗತ್ತೆ. ಅದಕ್ಕಾಗಿ ಬೇಡಣ, ದಯವಿಟ್ಟು ಈ ಹಾಳಾದ ವಿದ್ಯಾಭ್ಯಾಸವನ್ನು ಬಿಟ್ಟು.
ಬೇಡ ಪ್ರಕಾಶ, ನಾನು ಚಿಕ್ಕದಿಂದ ನಿನ್ನ ಸ್ಕೂಲಿಗೆ ಕಳಿಸುವಾಗ ಈ ಊರಲ್ಲಿ ಏನ್ ಹೇಳ್ಕೊತ ಅಡ್ಡಾಡ್ತೀನಿ ಗೊತ್ತೈತೇನೆ? ನನ್ನ ತಮ್ಮ ಸಾಹೇಬನಾಗ್ತಾನ, ನನ್ನ ತಮ್ಮ ಸಾಹೇಬನಾಗ್ತಾನಂತ ಈ ಊರಾಗ ಜಂಬ ಕೊಚ್ಕೊಂಡೇನೆ. ಅದಕ್ಕಾಗಿ ನೀನು ಸಾಹೇಬ್ ಸಾಲಿ ಕಲಿತು ಸಾಹೇಬನಾಗಲೇಬೇಕಂತ ನನ್ನ ಆಸೆ ಇದೆ. ಅದೆಷ್ಟಾದ್ರೂ ಖರ್ಚಾಗ್ಲಿ, ಹಗಲಿರುಳು ದುಡಿದು ನಿನ್ನನ್ನು ಸಾಹೇಬನು ಮಾಡೇ ಮಾಡುತ್ತೇನೆ.
ಆಯ್ತಣ್ಣ, ನಿನ್ನ ಆಸೆಯಂತೆ ಮುಂದಿನ ವಿದ್ಯಾಭ್ಯಾಸ ಮುಂದುವರಿಸ್ತೀನಿ.
ಹಾ, ಹಾಗೆ ತಂಗಿ ಬಾಯಲ್ಲಿ ನೋಡಮ್ಮ,
ಹೇಳಿ ಮಾವಯ್ಯ.
ನೋಡಮ್ಮ, ಯಾವುದೋ ಕೆಟ್ಟ ಗಳಿಗೆಯಲ್ಲಿ ನಿನ್ನಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನನ್ನ ಮಗ ನಿನ್ನ ಕೈ ಹಿಡಿದ, ತುಂಬಾ ಸಂತೋಷ. ಹಾಗೆ ನೀನು ಕೂಡ ಈ ತುಂಬಿದ ಸಂಸಾರಕ್ಕೆ ನಂದಾದೀಪವಾಗಿ ಬಂದು ಈ ಮನೆಯನ್ನು ಯಾವತ್ತೂ ಒಡೆಯದಂತೆ ನೋಡ್ಕೊಳ್ಳೋದು ನಿನ್ನ ಕರ್ತವ್ಯಮ್ಮ.
ಆಗ್ಲಿ ಮಾವಯ್ಯ, ಈ ಮನೆಗೆ ಯಾವ ಬಿರುಗಾಳಿ ಸೋಗದ ಹಾಗೆ ನಾನ್ ಜೋಪಾನ ಮಾಡ್ತೀನಿ.
ಹೌದಾ? ಹಾಗಾದ್ರೆ ತುಂಬಾ ಸಂತೋಷ. ಈ ಸಿರಿಗಂಧದ ಗೊಂಬೆಯಂತೆ ನನ್ನ ಮನೆಗೆ ಬಂದಿರುವ ಈ ಭಾಗ್ಯದ ಲಕ್ಷ್ಮಿ ನೀನು. ನಾವೆಲ್ಲರೂ ಸಂತೋಷದಿಂದ ನಗುನಗುತ್ತಾ ಹಾಡ ಹಾಡೋಣವೇ ಒಂದು.
ಆಗ್ಲಿ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಇಂದು ನಮ್ಮ ದೀಪ. ನಮ್ಮ ಮನೆಯಲ್ಲಿ ನಿನಗೋ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ನಿನಗೋ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ ಇದೇ ಅನುಮಾನ.
ನಮ್ಮ ಮನೆಯಲ್ಲಿ ನಿನಗೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಆರೋ ಪಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಆರೋ ಪಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಶಿಲುಬೆಯಲ್ಲಿ ಹೇಳಿದರೆ ಮಗುವಿನ ಬಲದಿ ತುಂಬಿದೆ, ಹೂವು ಈ ಜೀವ ಒಂದೇ, ಈ ಕಂಗಳೇ ಕೊರೆಯಾದರೆ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ. ನಮ್ಮ ಮನೆಯಲ್ಲಿ ನಿನಗೋ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ನಿನಗೋ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವು ನಾಚುವ ಹಾಗಿದೆ, ಎಲ್ಲಿ ಮಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ನಮ್ಮ ಬಂಧ ಅನುಬಂಧ ಸ್ವರ್ಗ ನಾಚುವ ಹಾಗಿದೆ, ಎಲ್ಲಿ ಮಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರೆಗೂ ಇಡಬಹುದು ನೋಟಗಳೊಂದೇ.